ವಿಶ್ವ ಪರಿಸರ ದಿನಾಚರಣೆಯ
ವಿಶ್ವ ಪರಿಸರ ದಿನಾಚರಣೆಯ
ಶುಭಾಶಯಗಳು.
ಶುಭಾಶಯಗಳು.
ಕಾಡು ಬೆಳೆಸಿ,
ಕಾಡು ಬೆಳೆಸಿ, ನಾಡು ಉಳಿಸಿ.
ನಾಡು ಉಳಿಸಿ. ಏನಂದ್ರೆ ಇವತ್ತು ವಿಶ್ವ ಪರಿಸರ ದಿನಾಚರಣೆ ಐತೆ, ಹೌದಾ? ನೀವು ಕೂಡ ಮನೆ ಹತ್ರ ಒಂದೊಂದು ಸಸಿ ನಡಿತೀರಾ, ಹೌದಾ? ನಮಗೆ ಕಾಡು ಎದಕ್ ಬೇಕು? ಉಸಿರಾಡಕ್ ಗಾಳಿ ಬೇಕು, ಹೌದಿಲ್ಲ? ಹೌದಾ? ಮರದ ಭಾಗಗಳು ಹೇಳಿ ನೋಡೋಣ, ಏನೇನ್ ಇರ್ತಾವು? ಸಸ್ಯದ ಭಾಗಗಳು ಹೇಳ್ರಿ. ಬೇರು ಹೇಳ್.
ಹೂವ, ಎಲೆ, ಕಾಂಡ,
ಹ್ಮ್. ಹಾ ಹಾ
ಬೇರು,
ಬೇರು, ಹೌದಾ? ನಾವ್ ಏನ್ ಮಾಡ್ಬೇಕಂದ್ರೆ ಗಿಡಗಳನ್ನ ಬೆಳೆಸ್ಬೇಕು. ಅದಕ್ಕೆ ಏನ್ ಹಾಕ್ಬೇಕು ನಾವು? ಸಸಿ ನೆಟ್ಟು ನೀರ್ ಹಾಕ್ಬೇಕು.
ನೀರು,
ಅವಾಗ ಅದೇನಾಗುತ್ತೆ? ಮರ ಮರ ಆಗ್ತೈತಿ.
ದೊಡ್ಡ.
ಖುಷಿ ಆಗ್ತೈತ ಮರ ಆದ್ರೆ? ಆ ಒಂದ್ಸತಿ ಕ್ಲಾಪ್ಸ್ ಹಾಕ್ರಿ ನೋಡೋಣ. ಕ್ಲಾಪ್ಸ್ ಹಾಕ್ರಿ.